ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು, ಶ್ಲೋಕ ನಾಲ್ಕು ಮತ್ತು ಐದು, ಮುಂದುವರಿದ ಭಾಗ, ಪುಟ ಸಂಖ್ಯೆ ನಾನೂರ ಎಪ್ಪತ್ತೈದು. ಅಸಮ್ಮೋಹ ಅಥವಾ ಸಂದೇಹ ಭ್ರಾಂತಿಗಳಿಂದ ಬಿಡುಗಡೆಯನ್ನು ಮನುಷ್ಯನು ಅನಿಶ್ಚಿತ ಮನಸ್ಥಿತಿಯಲ್ಲಿ ಇಲ್ಲದಿರುವಾಗ ಮತ್ತು ದಿವ್ಯ ತತ್ವಜ್ಞಾನವನ್ನು ಅರಿತಾಗ ಸಾಧಿಸಬಹುದು. ಆತನು ನಿಧಾನವಾಗಿ ಆದರೆ ಖಂಡಿತವಾಗಿ ದಿಗ್ಭ್ರಮೆಯಿಂದ ಮುಕ್ತನಾಗುತ್ತಾನೆ. ಏನನ್ನು ಕಣ್ಣು ಮುಚ್ಚಿಕೊಂಡು ಸ್ವೀಕರಿಸಬಾರದು, ಎಲ್ಲವನ್ನೂ ಎಚ್ಚರಿಕೆಯಿಂದ ಸ್ವೀಕರಿಸಬೇಕು. ಕ್ಷಮೆಯನ್ನು ಅಭ್ಯಾಸ ಮಾಡಬೇಕು, ಸಹನೆಯಿಂದ ಇರಬೇಕು. ಇತರರ ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸಬೇಕು. ಸತ್ಯ ಎಂದರೆ ವಾಸ್ತವಾಂಶಗಳನ್ನು ಇತರರ ಪ್ರಯೋಜನಕ್ಕಾಗಿ ಇದ್ದದ್ದನ್ನು ಇದ್ದಂತೆ ನಿರೂಪಿಸಬೇಕು. ವಾಸ್ತವಾಂಶಗಳನ್ನು ತಪ್ಪಾಗಿ ನಿರೂಪಿಸಬಾರದು. ಸಾಮಾಜಿಕ ಸಂಪ್ರದಾಯಗಳಂತೆ ಇತರರಿಗೆ ರುಚಿಸುವಾಗ ಮಾತ್ರ ಸತ್ಯವನ್ನು ಹೇಳಬೇಕು ಎನ್ನುತ್ತಾರೆ. ಆದರೆ ಇದು ಸತ್ಯನಿಷ್ಠೆಯಲ್ಲ. ಇತರರು ವಾಸ್ತವಾಂಶಗಳೇನು ಎಂದು ತಿಳಿಯಲು ಸಾಧ್ಯವಾಗುವಂತೆ ನೇರವಾಗಿ ಹೇಳಬೇಕು. ಮನುಷ್ಯನೊಬ್ಬನು ಕಳ್ಳನಾದರೆ ಆತ ಕಳ್ಳನೆಂದು ಜನರಿಗೆ ಎಚ್ಚರಿಕೆ ಕೊಟ್ಟರೆ ಅದು ಸತ್ಯ. ಕೆಲವೊಮ್ಮೆ ಸತ್ಯವು ಅಪ್ರಿಯವಾಗಬಹುದು, ಆದರೆ ಅದನ್ನು ಹೇಳದೆ ಸುಮ್ಮನಿರಬಾರದು. ಸತ್ಯನಿಷ್ಠೆ ಎಂದರೆ ವಾಸ್ತವಾಂಶಗಳನ್ನು ಇತರರ ಪ್ರಯೋಜನಕ್ಕಾಗಿ ಹೇಳಲೇಬೇಕು. ಇದು ಸತ್ಯದ ನಿ ವಿವರಣೆ. ಹರೇ ಕೃಷ್ಣ. ಈ ಭಾಗದಲ್ಲಿ ಅಂದರೆ ಇಂದು ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಷಯ ಅಸಮ್ಮೋಹ, ಕ್ಷಮ ಮತ್ತು ಸತ್ಯಂ. ಅಂದರೆ ಮೂರು ವಿಷಯಗಳ ಬಗ್ಗೆ, ಅಂದರೆ ಮೂರು ಗುಣಗಳ ಬಗ್ಗೆ ಇಲ್ಲಿ ಪ್ರಭುಪಾದರು ಈ ಭಾವ ಈ ಭಾಗದಲ್ಲಿ ವರ್ಣನೆ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅಸಮ್ಮೋಹ ಅಥವಾ ಸಂದೇಹ ಭ್ರಾಂತಿಗಳಿಂದ ಬಿಡುಗಡೆಯನ್ನು ಮನುಷ್ಯನು ಅನಿಶ್ಚಿತ ಮನಸ್ಥಿತಿಯಲ್ಲಿ ಇಲ್ಲದಿರುವಾಗ ಮತ್ತು ದಿವ್ಯ ತತ್ವಜ್ಞಾನವನ್ನು ಅರಿತಾಗ ಸಾಧಿಸಬಹುದು ಅಂತ ಇಲ್ಲಿ ಹೇಳಿದ್ದಾರೆ. ಅಂದರೆ ಸಾಮಾನ್ಯ ಮನುಷ್ಯರಿಗೆ ಸಂದೇಹ, ಭ್ರಾಂತಿ ನಾವು ನೋಡ್ತಾ ಇರ್ತೀವಿ. ಯಾವುದೇ ವಿಚಾರವಾಗಿ ಅವರ ಹತ್ರ ನಾವು ಚರ್ಚೆ ಮಾಡಿದಾಗ ಅವರು ನಿರ್ಣಯ ತಗೊಳ್ಳೋದಕ್ಕೆ ಬಹಳಷ್ಟು ಸಮಯ ತಗೊಳ್ತಾರೆ. ಅಂದರೆ ಅವರಿಗೆ ಅನುಮಾನ ಅಥವಾ ಒಂದು ರೀತಿ ಸಂದೇಹ, ಒಂದು ರೀತಿ ಭ್ರಾಂತಿ, ಒಂದು ರೀತಿ ಅಸಮೋಹ, ಇದನ್ನೆಲ್ಲ ಅವರು ವ್ಯಕ್ತಪಡಿಸ್ತಾ ಇರ್ತಾರೆ. ಅಂದರೆ ಯಾವ್ದಾದ್ರು ನಿರ್ಧಾರ ಕೈಗೊಳ್ಬೇಕಾದ್ರೆ ಅವರಿಗೆ ದ್ವಂದ್ವ ಇರತ್ತೆ. ಅಂದರೆ ತಕ್ಷಣ ಅವರು ಒಂದು ನಿರ್ಧಾರಕ್ಕೆ ಬರೋದಿಲ್ಲ.
ಯಾಕಂದರೆ ಅವರ ಮನಸ್ಥಿತಿ ಆ ರೀತಿ ಇರತ್ತೆ. ಆದರೆ ಇಲ್ಲಿ ನಮಗೆ ಯಾವಾಗ ದಿವ್ಯ ತತ್ವಜ್ಞಾನವನ್ನು ಯಾರು ಅರ್ಥಕೊ ಅರ್ಥ ಮಾಡ್ಕೊಂಡಿರ್ತಾರೆ ಅಂಥವ್ರು ಬಹಳ ಬೇಗ ನಿರ್ಣಯಗಳನ್ನು ತೊ ತಗೊಳ್ತಾರೆ. ಅಂದರೆ ಯಾವುದೇ ವಿಷಯ ಯಾರ ಹತ್ರ ನಾವು ಚರ್ಚೆ ಮಾಡುವಾಗ ಎಷ್ಟು ವಿಷಯನ ನಾವು ಮಾತಾಡಬೇಕು, ಅವರಿಗೆ ಅದು ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅನ್ನೋದನ್ನು ಗಮನ ಇಟ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿ ಸಂದೇಹ ಭ್ರಾಂತಿ ಇರೋದಿಲ್ಲ. ಆತ ಏನು ಮಾಡ್ತಾನೆ ಅಂದರೆ, ಅದರಲ್ಲೂ ಮುಖ್ಯವಾಗಿ ಆ ಆತ ಮಾತಾಡ್ತಕ್ಕಂಥ ವಿಷಯನ ಭಾಳಷ್ಟು ಉದಾಹರಣೆ ಸಮೇತ ಹೇಳ್ತಾ ಇರ್ತಾರೆ. ಯಾಕಂದರೆ ಕೋರ್ಟಲ್ಲಿ ಕೂಡ ನಾವು ನೋಡಿದಾಗ ಕೋರ್ಟ್ನಲ್ಲಿ ನಮಗೆ ಎವಿಡೆನ್ಸ್ ಅಂತ ಏನು ಹೇಳ್ತಾರೆ, ಸಾಕ್ಷಿ ಬೇಕು ಅಂತ ಹೇಳ್ತಾರಲ್ಲ, ಅದೇ ರೀತಿ ಯಾವ ವ್ಯಕ್ತಿ ಸಾಕ್ಷಿ ಸಮೇತ ಮಾತಾಡ್ತಾನೆ ಅಂದರೆ ಆತನಿಗೆ ದಿವ್ಯ ಜ್ಞಾನ ಇರೋದ್ರಿಂದ ಏನಾಗುತ್ತೆ ಅಂದರೆ, ಯಾವುದೇ ವಿಷಯನ ಹೇಳ್ಬೇಕಾದ್ರೆ ಆತ ಶಾಸ್ತ್ರ ಮತ್ತೆ ಸಾಧುಗಳು ನಂತರ ಗುರುಗಳ ಅಭಿಪ್ರಾಯವನ್ನ ಹೇಳ್ತಾ ಇರ್ತಾನೆ. ಆತನಿಗೆ ಯಾವುದೇ ರೀತಿ ಸಂದೇಹ ಇರೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಮುಂದಿನ ಅಂಶ ಏನಂದ್ರೆ ಕ್ಷಮೆಯನ್ನು ಅಭ್ಯಾಸ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಪ್ರಭುಪಾದರು. ಅದರಲ್ಲೂ ಕ್ಷಮೆ, ಸಹನೆ ಇರಬೇಕು ಅಂದ್ರೆ ಕ್ಷಮೆ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಅದರಲ್ಲೂ ಬ್ರಾಹ್ಮಣರಿಗೆ ಬಹಳ ದೊಡ್ಡ ಗುಣ ಏನಪ್ಪಾ ಅಂದ್ರೆ, ಬ್ರಾಹ್ಮಣರಲ್ಲಿ ಅಂದ್ರೆ ನಿಜವಾದ ಕ್ವಾಲಿಫೈಡ್ ಬ್ರಾಹ್ಮಣರಲ್ಲಿ ಏನಿರುತ್ತೆ ಅಂದ್ರೆ ಅವರಿಗೆ ಕ್ಷಮೆ ಇರುತ್ತಂತೆ. ಅಂದ್ರೆ ಯಾರು ಯಾವುದೇ ವಿಷಯದ ಬಗ್ಗೆ ಅಥವಾ ಏನಾದರೂ ದೊಡ್ಡ ತಪ್ಪು ಮಾಡಿದ್ರು ಕೂಡ ಅವರನ್ನ ಕ್ಷಮಿಸುವಂಥ ಒಳ್ಳೆ ಗುಣ ಇರುತ್ತಂತೆ. ಅದು ನಿಜವಾದ ಬ್ರಾಹ್ಮಣರಲ್ಲಿ ನಾವು ನೋಡ್ಬೋದು. ಅಂದ್ರೆ ಯಾವ ರೀತಿ ಅವರು ಫರ್ಗಿವ್ನೆಸ್ ಅಂತ ಏನು ಹೇಳ್ತಾರೆ, ಕ್ಷಮಾಪಣೆ ಅನ್ನೋದು ಒಂದು ದೊಡ್ಡ ವಿದ್ಯೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಕ್ಷಮಾಪಣೆ ಅಷ್ಟು ಸುಲಭವಾಗಿ ಬರೋದಿಲ್ಲ ಎಲ್ರಿಗೂ. ಆದರೆ ಬ್ರಾಹ್ಮಣರಲ್ಲಿ ಅದು ಅವರಲ್ಲಿ ತುಂಬ ದೊಡ್ಡ ಗುಣ ಏನಂದ್ರೆ ಕ್ಷಮಾಪಣೆ ಅಂತ ಹೇಳ್ತಾರೆ. ಯಾಕಂದ್ರೆ ಕ್ಷಮೆಯಿಂದ ಏನಾಗುತ್ತೆ ಅಂದ್ರೆ ಮನುಷ್ಯ ತನ್ನ ತಪ್ಪನ್ನ ಅರ್ಥ ಮಾಡಿಕೊಂಡು ಮತ್ತೆ ಆ ತಪ್ಪನ್ನ ಮರುಕಳಿಸೋ ರೀತಿಯಿಂದ ಆತ ಬಚಾವಾಗ್ತಾನೆ ಅಂತ ಕೂಡ ಹೇಳ್ತಾರೆ ಕೆಲವರು. ಅಂದ್ರೆ ಯಾರು ಏನಾದರೂ ತಪ್ಪು ಮಾಡಿದಾಗ ಆ ತಪ್ಪನ್ನು ಆತ ಒಪ್ಕೊಂಡಾಗ ಆತನಿಗೆ ಎಕ್ಸ್ಕ್ಯೂಸ್ ಅಂದ್ರೆ ನಿನ್ನ ತಪ್ಪನ್ನು ನಾನು ಕ್ಷಮಿಸಿದ್ದೀನಿ, ಇನ್ನು ಮುಂದೆ ಮಾಡಬೇಡ ಅಂತ ಹೇಳಿದಾಗ ಆತನಿಗೆ ಒಂದು ರೀತಿ ಸಮಾಧಾನ ಆಗತ್ತೆ. ಅದೇ ರೀತಿ ಸಹನೆ, ಸಹನೆ ಯಾವ ರೀತಿ ಇರಬೇಕಂದ್ರೆ ನಾವು ನೋಡ್ತಾ ಇರ್ತೀವಿ ಬೆಂಗಳೂರಿನಲ್ಲಿ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಕಡೆ ಸಿಗ್ನಲ್ ಲೈಟ್ಸಲ್ಲಿ ನಾವು ನಿಂತ್ಕೊಳ್ತೀವಿ, ಎಷ್ಟೆಲ್ಲ ಕಿರಿಕಿರಿ ಕಿರಿಕಿರಿಗಳನ್ನು ಅನುಭವಿಸ್ತಾ ಇರ್ತೀವಿ. ಅಂದರೆ ಬೆಂಗಳೂರಿನ ನಾಗರಿಕರಿಗೆ ಇದೆಲ್ಲ ಒಂದು ರೀತಿಯಲ್ಲಿ ಅನುಭವ ಆಗಿರುತ್ತೆ. ಆದರೂ ಕೂಡ ಅವರು ಎಷ್ಟೇ ಸಮಯ ಆದರೂ ಕೂಡ, ಎಷ್ಟೇ ಸೆಕೆಂಡ್ಸ್ ಆದರೂ ಕೂಡ ರಸ್ತೆಯಲ್ಲಿ ನಿಂತಿರ್ತಾರೆ. ಸುಮಾರು ಒಂದು ಒಬ್ಬ ವ್ಯಕ್ತಿಯನ್ನು ನಾವು ನೋಡೋದಾದರೆ ಆತ ಮನೆಯಿಂದ ಆಫೀಸ್ಗೆ ಹೋಗೋದಕ್ಕೆ ಸುಮಾರು ಗಂಟೆಗಟ್ಟಲೆ ಪ್ರಯಾಣ ಮಾಡ್ತಾನೆ. ಅಂದರೆ ಸುಮಾರು ಅರ್ಧ ಗಂಟೆ ಇರ್ಬೋದು ಅಥವಾ ಒಂದು ಗಂಟೆ ಇರ್ಬೋದು, ಸುಮಾರು ಎರಡು ಗಂಟೆ ಕೂಡ ಪ್ರಯಾಣ ಮಾಡ್ತಾ ಇರ್ತಾರೆ. ಆಗ ಅವ್ರಿಗೆ ಆಗ ಆಗ್ತಕ್ಕಂಥ ಅನುಭವ ಯಾವ ರೀತಿ ಇರುತ್ತೆ ಅಂದರೆ, ಈ ಕೆಲಸನೂ ಸಾಕು, ಈ ಸಿಟಿನೂ ಸಾಕು, ಎಲ್ಲಾದರೂ ದೂರ ಹೊರ್ಟೋಗ್ಬಿಡೋಣ ಅಂತ ಯೋಚನೆಗಳು ಕೂಡ ಸಾಮಾನ್ಯ ಜನರಿಗೆ ಬಂದಿದೆ. ಆದರೆ ಅವರು ಸಹನೆಯಿಂದಲೇ ಇರಬೇಕು. ಯಾಕಂದರೆ ಅವರನ್ನು ನಂಬಿಕೊಂಡು ಮನೆಯಲ್ಲಿ ಕೆಲವು ವ್ಯಕ್ತಿಗಳು ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಅಂದರೆ ಫ್ಯಾಮಿಲಿ ಮ್ಯಾನ್ ಆದಮೇಲೆ ಹೆಂಡತಿ ಮಕ್ಕಳು ಮನೇಲಿ ಇರ್ತಾರೆ, ಇವರು ಉದ್ಯೋಗಕ್ಕೋಸ್ಕರ ಹೊರಗಡೆ ಹೋಗಬೇಕು. ಎಷ್ಟೇ ಕಷ್ಟ ಆದರೂ ಕೂಡ ಅವರು ಅದನ್ನೆಲ್ಲ ಸಹನೆಯಿಂದ ಸ್ವೀಕಾರ ಮಾಡಬೇಕಾಗತ್ತೆ. ಅದು ಕೂಡ ಒಂದು ಒಳ್ಳೆಯ ಗುಣ. ನಂತರ ಇತರರ ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸಬೇಕು, ಅದು ಕ್ಷಮಾಪಣೆಯಲ್ಲಿ ಬರುತ್ತೆ. ನಂತರ ಸತ್ಯದ ಬಗ್ಗೆ ನಾವು ಮಾತಾಡೋದಾದರೆ, ವಾಸ್ತವಾಂಶಗಳನ್ನು ಇತರರ ಪ್ರಯೋಜನಕ್ಕಾಗಿ ಇದ್ದದ್ದನ್ನು ಇದ್ದಂತೆ ನಿರೂಪಿಸಬೇಕು. ಅಂದರೆ ಸತ್ಯ ಹೇಳಬೇಕಾದಾಗ ಕೆಲವು ರೀತಿ ಸತ್ಯ ಕೂಡ ಒಂದು ರೀತಿ ಕೆಲವರಿಗೆ ಕಹಿ ಅನುಭವ ಆಗಿರುತ್ತೆ. ಕೆಲವು ಸಾರಿ ಸತ್ಯ ಹೇಳಿದಾಗ ಅದರಲ್ಲೂ ಪೊಲೀಸವರು ಬಂದು ಪಕ್ಕದ ಮನೇಲಿ ಏನಾರು ಆಯಿತು ನೀವು ನೋಡಿದ್ರ ಅಂತ ಹೇಳಿದಾಗ, ಆತ ಸತ್ಯನ ಹೇಳಿದಾಗ ಏನಾಗುತ್ತೆ ಅಂದರೆ ಪಕ್ಕದ ಮನೆ ವ್ಯಕ್ತಿ ಜೊತೆ ಆತನಿಗೆ ದ್ವೇಷ ಸಂಪಾದನೆ ಮಾಡ್ಕೊಳ್ತಾನೆ. ಅಂದರೆ ನೋಡಿದ್ದನ್ನು ನೋಡಿದಾಗ ಹೇಳಿದಾಗ ಏನಾಗುತ್ತೆ ಅಂದರೆ ಬಹಳ ಕೋಪ ಬರುತ್ತೆ ವ್ಯಕ್ತಿಗಳಿಗೆ. ಅಂದರೆ ಸತ್ಯನ ಯಾವ ರೀತಿ ಹೇಳಬೇಕು ಅಂತ ಒಂದು ಕಲೆ ಕೂಡ ಗೊತ್ತಿರುತ್ತೆ ಕೆಲವರಿಗೆ, ಅದು ಯಾವ ರೀತಿ ಪ್ರಿಯವಾಗಿರಬೇಕು ಅಥವಾ ಅಪ್ರಿಯವಾಗಿರಬೇಕು. ಆದರೆ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಸತ್ಯವನ್ನು ಸತ್ಯವಾಗಿ ಹೇಳಬೇಕು, ಅಂದರೆ ಕಂಡದ್ದನ್ನು ಕಂಡಾಗೆ ಹೇಳಬೇಕು, ಯಾವುದು ಯಾವುದೇ ರೀತಿ ಅದರಲ್ಲಿ ಮುಚ್ಚುಮರೆ ಮಾಡಬಾರ್ದು. ಯಾಕಂದರೆ ಕೆಲವರಿಗೆ ಅದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಅನ್ನೋ ಯೋಚನೆ ಮಾಡಬಾರ್ದು. ಅದನ್ನು ಇಲ್ಲೇನು ಹೇಳಿದ್ದಾರೆ ಅಂದರೆ ಇತರರಿಗೆ ರುಚಿಸುವಾಗ ಮಾತ್ರ ಸತ್ಯವನ್ನು ಹೇಳಬೇಕು ಎನ್ನುತ್ತಾರೆ, ಆದರೆ ಅದು ಸತ್ಯನಿಷ್ಠೆ ಅಲ್ಲ. ಇತರರು ವಾಸ್ತವಾಂಶಗಳೇನು ಎಂದು ತಿಳಿಯಲು ಸಾಧ್ಯವಾಗುವಂತೆ ನೇರವಾಗಿ ಹೇಳಬೇಕು. ಅದರಲ್ಲೂ ಮುಖ್ಯವಾಗಿ ಉದಾಹರಣೆ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಪ್ರಭುಪಾದರು. ಮನುಷ್ಯನೊಬ್ಬನು ಕಳ್ಳನಾದರೆ ಆತ ಕಳ್ಳನೆಂದು ಜನರಿಗೆ ಎಚ್ಚರಿಕೆ ಕೊಟ್ಟರೆ ಅದು ಸತ್ಯ. ಕೆಲವೊಮ್ಮೆ ಸತ್ಯವು ಅಪ್ರಿಯವಾಗಬಹುದು, ಆದರೆ ಅದನ್ನು ಹೇಳದೆ ಸುಮ್ಮನಿರಬಾರದು. ಸತ್ಯನಿಷ್ಠೆ ಎಂದರೆ ವಾಸ್ತವಾಂಶಗಳನ್ನು ಇತರರ ಪ್ರಯೋಜನಕ್ಕಾಗಿ ಹೇಳಲೇಬೇಕು. ಇದು ಸತ್ಯದ ವಿವರಣೆ. ಸಾಮಾನ್ಯವಾಗಿ ಕೆಲವರು ಸತ್ಯನ ಮುಚ್ಚಿಡ್ತಾರೆ. ಅದರಲ್ಲೂ ನೀವೆಲ್ಲ ನೋಡಿರ್ತೀರ, ಗೌರ್ಮೆಂಟು ಅಥವಾ ಟ್ಯಾಕ್ಸ್ ಆಗಲಿ ಅಥವಾ ಆಡಿಟರ್ ಆಗಲಿ ಎಷ್ಟೆಲ್ಲ ಸುಳ್ಳು ಹೇಳ್ತಾ ಇರ್ತಾರೆ, ಸತ್ಯನ ಯಾವ ರೀತಿ ಮುಚ್ಚಿಡ್ತಾ ಇರ್ತಾರೆ ಅಂತ ಪ್ರತಿಯೊಬ್ಬರಿಗೂ ಅನುಮಾನ ಅನುಭವ ಆಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ರಾಜಕಾರಣಿಗಳು ಎಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಅಥವಾ ಕೋಟ್ಯಾಂತರ ರೂಪಾಯಿಗಳು ಇಟ್ಕೊಂಡಿರ್ತಾರೆ. ಆದರೆ ಅವರು ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲೂ ಸತ್ಯನ ಹೇಳೋದಿಲ್ಲ. ಆದರೆ ಅದು ತಪ್ಪು ಅಂತ ಅವ್ರಿಗೆ ಯಾವಾಗ ಮನವರಿಕೆ ಆಗುತ್ತೆ, ಆದರೆ ಸತ್ಯನ ಹೇಳಲೇಬೇಕು ಅಂತ ಇಲ್ಲಿ ಈ ಭಾಗದಲ್ಲಿ ಪ್ರಭುಪಾದರು ನಮಗೆ ಒಂದು ರೀತಿ ಎಚ್ಚರಿಕೆ ಗಂಟೆ ಥರ ಹೇಳಿದ್ದಾರೆ. ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಕೂಡ ಕ್ಷೇಮವಾಗಿರ್ತೀವಿ ಅಥವಾ ದೇಶ ಕೂಡ ಚೆನ್ನಾಗಿರುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ರಾಜಕಾರಣಿ ಇರ್ಬೋದು ಅಥವಾ ಏನು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಕಾಲೇಜಿನ ಲೆಕ್ಚರರ್ಸ್ ಇರ್ಬೋದು ಅಥವಾ ಪ್ರಾಧ್ಯಾಪಕರು, ಅಧ್ಯಕ್ಷರು, ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಸತ್ಯವನ್ನು, ಅದರಲ್ಲೂ ಪ್ರಾಮಾಣಿಕವಾಗಿ, ಅದರಲ್ಲೂ ಮುಖ್ಯವಾಗಿ ಮತ್ತೆ ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಗುಣಗಳ ಬಗ್ಗೆ ನಾವು ಚರ್ಚೆ ಮಾಡೋದಾದರೆ ಆತನಿಗೆ ಸತ್ಯ ಬಹಳ ಮುಖ್ಯ ಆಗತ್ತೆ. ಯಾವುದೇ ರೀತಿಯಲ್ಲೂ ಅದಕ್ಕೆ ಯಾವುದೇ ರೀತಿ ವಂಚನೆ ಮಾಡಬಾರ್ದು, ಸತ್ಯವನ್ನು ಹೇಳಲೇಬೇಕು ಆತ. ಅದು ನಿಜವಾದ ಬ್ರಾಹ್ಮಣನ ಅರ್ಹತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಸತ್ಯಕ್ಕೆ ಬೆಲೆ ಕೊಡ್ತಾ ಇಲ್ಲ ಯಾರು, ಅದರಲ್ಲೂ ಮುಖ್ಯವಾಗಿ ದೇಶ ಯಾತಕ್ಕೆ ಹಿನ್ನಡೀತಾ ಇದೆ ಅಥವಾ ತುಂಬ ಕರಪ್ಷನ್ ಕರಪ್ಷನ್ ಅಂತ ಜನ ಮಾತಾಡ್ತಾರೆ ಅಂದರೆ ಜನ ಸತ್ಯ ಹೇಳೋದನ್ನು ಮರ್ತು ಬಿಟ್ಟಿದ್ದಾರೆ. ಆದರೆ ಸತ್ಯ ಅನ್ನೋದು ಒಂದು ಒಳ್ಳೆ ಗುಣ. ಪ್ರತಿಯೊಬ್ಬರೂ ಸತ್ಯನ ಹೇಳ್ತಾ ಹೋದರೆ, ಅದರಲ್ಲೂ ಮುಖ್ಯವಾಗಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು, ದೊಡ್ಡ ಮನುಷ್ಯರು, ದೊಡ್ಡ ಮನುಷ್ಯ ಮನುಷ್ಯರು ಅಂತ ಕರ್ಸ್ಕೊಳ್ತಾ ಇರ್ತಕ್ಕಂಥ ವ್ಯಕ್ತಿಗಳೆಲ್ಲ ಸತ್ಯವನ್ನು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಹೇಳ್ತಾ ಹೋದರೆ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಸಂತೋಷವಾಗಿ ಜೀವನ ನಡೆಸ್ಬೋದು ಅನ್ನೋದನ್ನು ಹೇಳ್ತಾ ಈ ಭಾಗದ ಭಾವಾರ್ಥನ ನಾನು ಮುಕ್ತಾಯ ಮಾಡ್ತೇನೆ. ಮುಂದಿನ ವಿಷಯಗಳ ಬಗ್ಗೆ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.